ನೀನು ದ್ವಾರಕೆಗೆ
ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು.
ಆದರೆ
ಆದರೆ ನನ್ನ ಸುದೈವ ಬಲದಿಂದ ಮೊದಲೇ ಇಲ್ಲಿಗೆ ಬಂದೆನು.
ಗುರು ಸನ್ನಿಧಿಗೂ ದೇವಮಂದಿರಕ್ಕೂ ಮೊದಲು ಹೋದರೆ ಏನು, ಕೊನೆಗೆ ಹೋದರೆ ಏನು? ಅವರವರ ಭಾವನಾನುರೂಪವಾದ ಫಲವು ಅವರವರಿಗೆ ದೊರೆತೇ ದೊರೆಯುವುದು.
ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ನಾಲ್ಕಾರು ಕಡೆ ತಿರುಗಾಡಿದರಲ್ಲವೇ ಹಲವಾರು ರಾಜರ ಮಂದಿ ಸಹಾಯ ದೊರೆತೇ ದೊರೆಯುವುದು.
ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದತಲದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದೆ.
ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಈ ಬಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು.
ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ದುರ್ಯೋಧನ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, ಮೂರು ಲೋಕದ ಮಂಗಳವೂ ನಿನ್ನನ್ನೇ ಸೇರಿದೆ. ಶ್ರೀ ದೇವಕೀ ಸುತಂ ಮಹಿಮಾ ಗುಣಂ ಜನ ಮಹಿಮಾ ಕೃಷ್ಣ. ಶ್ರೀ ಹರಿನಾರಾಯಣಂ ಶ್ರೀರಸಾಗರ ಜಯನಂ ರಮಾ ಕಾಂತೋ ಶ್ರೀ ವಾಸುದೇವಂ ಭಕ್ತಜನ ಪರಿಪಾಲನೋ ಜಾಗರಿಂತೋ ನಮೋ ಕೇಶವ. ಅಂಧಕಾರ ಹರಿಸಿ ನಿನ್ನ ಸುಂದರವದನವ ತೋರೋ ಹರಿ.
ಗುರುವೇ.
ಅಂಧಕಾರ ಹರಿಸಿ ನಿನ್ನ ಸುಂದರವದನವ ತೋರೋ ಹರಿ. ಅಂಧಕಾರ ಹರಿಸಿ ಸಿಂಧು ಶಯನ ನಿನ್ನ ಹಾಸವ ಬೀರೋ
ಪಾತ್ರಧಾರಿಗಳ ನೇಮಕ ಪ್ರೇಕ್ಷಕರು ನಾವು.
ಪರಮಾತ್ಮ. ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಹೇ ನರಹರಿ, ಅಂಧಕಾರ ಹರಿಸಿ ನಿನ್ನ ಸುಂದರವಾದನವ ತೋರೋ ಹರಿ, ಅಂಧಕಾರ ಹರಿಸಿ. ಪರಮಾತ್ಮ. ಪರಶೌರಿ ಪರಿಸರ್ಗದ ದಯ ತೋರಿ ಭಕ್ತರ ಮೊರೆಯಾಲಿಸಿ, ಈ ಪರಶೌರಿ ಪರಿಸರ್ಗದ ದಯ ತೋರಿ ಭಕ್ತರ ಮೊರೆಯಾಲಿಸಿ, ಮೌನವ ಕಳೆದು ಮಾನವ ಜೀವರ, ಮೌನವ ಕಳೆದು ಮಾನವ ಜೀವರ ಹಿತ ಬಯಸಿ ಪೊರೆಯೋ ಶ್ರೀಹರಿ, ಹಿತ ಬಯಸಿ ಪೊರೆಯೋ ಶ್ರೀಹರಿ, ಅಂಧಕಾರ ಹರಿಸಿ ನಿನ್ನ ಸುಂದರವದನವ ತೋರೋ ಹರಿ, ಅಂಧಕಾರ ಹರಿಸಿ.
ಯಾರು? ಧನಂಜಯ.
ಪರಮಾತ್ಮ.
ಬಂದು ಎಷ್ಟು ಹೊತ್ತಾಯಿತು? ಈ ಚರಣದಡಿಯಲ್ಲೇಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠಗಳಿರ್ಲಿಲ್ಲವೇ?
ಪರಮಾತ್ಮ
ನೀವೆಲ್ಲರೂ ಕುಶಲವೇ?
ಪರಮಾತ್ಮ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ.
ವಾಸುದೇವ.
ಯಾರು?
ಕುರುಚಕ್ರೇಶ್ವರ.
ಓ ಕೌರವೇಶ್ವರ, ಬಂದು ಎಷ್ಟು ಹೊತ್ತಾಯಿತು? ನೀನಾದರೂ ನನ್ನನ್ನು ಎಚ್ಚರಿಸಿ.
ಅವೆಲ್ಲ ಬಿಟ್ಬಿಡ್ತೀವಿ. ಯಾವಾಗ ಬಂದೆ?
ಯಾವಾಗ ಬಂದೆ?
ಸಮಾಚಾರ?
ಸೌಖ್ಯವೇ? ಸಮಾಚಾರವೇನು?
ಬಂದವನು ನೀನು.
ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲವೇ?
ಚಕ್ರವರ್ತಿ
ಚಕ್ರವರ್ತಿ ಸಾರ್ವಭೌಮನಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಬಾವಾ.
ಹ್ಮ್.
ಬಾವಾ ಬಾಮಾ ರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿದ್ರ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರನಾಗದ ನೀನು ನಿನ್ನ ಪ್ರಿಯ ಮಿತ್ರ ಪಾರ್ಥನು ಬಂದೊಡನೆ ಎಚ್ಚರನಾದೆಯಲ್ಲ. ಹ್ಮ್, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ.
ಹಾಗೇನಿಲ್ಲ ಬಾವ, ನೀವು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿಗೆ ಬಂದಿರಿ?
ಕೃಷ್ಣ, ಬೋರ್ಗರ್ವ ಕಾಡ್ಗಿಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮ ಸಿದ್ಧವಾಗಿರುವುದು.
ಕುರು ಪಾಂಡವರ
ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸುವೆಂದು ಕೇಳಲಿಲ್ಲಿಗೆ ಬಂದೆನು.
ಏನು?
ನಾನು ಹೆಂಗಾಡ್ತೀನಿ ನೋಡ್ಕೊಂಡು ಆಮೇಲೆ ನೀನು ಆಡ್ಬೇಕು.
ಪಾಂಡವರಿಗೂ ಸಮರವೇ? ಇದೆಂತಹ ದುಡುಕುತನ ಬಾವ!
ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಾವ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಬಾಬಾ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ, ಸಂತಾಪ ದುರಿತ ಬೇಡವೋ ಈ ಹಠ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ, ಲಾಭವ್ಯಾರಿ. ಬಾವಾ
ಆಡ್ಬೇಕು ಅದನ್ನ ಫಸ್ಟ್ ನಾ ಹೇಳ್ತೀನಿ, ನೀನು ನೋಡ್ಕೊಂಡು ಆಡು.
ಸದಯರಲ್ಲಿ ದ್ರೋಹವೆಣಿಸಿ ಭರತ ಭೂಮಿಯಾಳ ಬಯಸಿ, ಸದಯರಲ್ಲಿ ದ್ರೋಹವೆಣಿಸಿ ಭರತ ಭೂಮಿಯಾಳ ಬಯಸಿ ಬಂಧು ಬಳಗ ರಕ್ತದಿಂದ ಆ ಆ ಆ ಬಂಧು ಬಳಗ ರಕ್ತದಿಂದ ಮರಣಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಮರಣಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ, ಲಾಭವ್ಯಾರಿಗೋ. ಬಾವ ದುರ್ಯೋಧನ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ನೀವು ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು.
ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗುಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು.
ಅರ್ಜುನ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು?
ಪರಮಾತ್ಮ,
ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುತ್ತಿದೆ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ?
ಪರಮಾತ್ಮ, ಮೊದಲು ನಿಮ್ಮ ಕೃಪಾದೃಷ್ಟಿಯು ನಮ್ಮ ಮೇಲೆ ಬಿದ್ದಿರುವುದು. ಆದ್ದರಿಂದ ನೀವು ನಮಗೆ ಸಹಾಯ ಮಾಡಲೇಬೇಕು ದೇವಾ.
ಕೃಷ್ಣ,
ನೀನು ನಮ್ಮಿಬ್ಬರಿಗೂ
ನೀ ನೀನು ನಮ್ಮಿಬ್ಬರ ಸಮಾನ ಬಂಧು. ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಧರ್ಮವನ್ನು ಅವನ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವೀರೋಚಿತವಾದ ಧರ್ಮ.
ಅವರ ಪಕ್ಷವನ್ನು ವಹಿಸು.
ಮೊದಲು ಬಂದವನು ನಾನು. ನನ್ನ ಧರ್ಮವನ್ನು ವಹಿಸಿದ ನನ್ನ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನೇ ಪಾಲಿಸಿದಂತಾಗುವುದು.
ನನ್ನ ಪಕ್ಷವನ್ನು ನನ್ನ ಪಕ್ಷ ಧರ್ಮವನ್ನು
ದುರ್ಯೋಧನ, ಮೊದಲು ನೀನು ಇಲ್ಲಿಗೆ ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡ ಕೂಡಲೇ ಮೊದಲು ಪಾರ್ಥನನ್ನು ಕಂಡೆ. ಆತನಾದರೂ ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದ್ದನ್ನು ಕೇಳುವ ಅಧಿಕಾರ ಆತನಿಗಿದೆ. ಆ ಹಾ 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 ಈಗ ಕೇಳಿ, ಇಬ್ಬರಿಗೂ ಸಹಾಯ ಮಾಡುವೆನು.
ಮಾಯಾವಿ,
ಅಪ್ರತಿಮ ವೀರಭಟರಿಂದ ಕೂಡಿದ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನು ನಿರಾಯುಧನಾದ ನಾನೇ ಮತ್ತೊಂದು ಕಡೆ. ಹಾ, ಇವೆರಡರಲ್ಲಿ ಯಾವುದು ಬೇಕು ಪಾರ್ಥ?
ಪರಮಾತ್ಮ, ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು.
ನಿರಾಯುಧನು ನಿರಸ್ತನಾದ ಈತನಿಂದೇನೂ ಪ್ರಯೋಜನ? ಕೃಷ್ಣ, ರಾಜ್ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿವೇ ನಮ್ಮ ಪಕ್ಷ ವಹಿಸಲಿ.
ಯಾದವ ಅಕ್ಷೋಹಿಣಿ ಸೈನ್ಯವೇ
ಯಾದವ ಅಕ್ಷೋಹಿಣಿ ಸೈನ್ಯವೇ ನಮ್ಮ ಪಕ್ಷ ವಹಿಸಲಿ.
ಬಲಿ
ಬಲೆ ಬಲೆ ಬಾವ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆ.
ಹ್ಮ್
ಪರಮಾತ್ಮ ಕೃಷ್ಣ.
ಇನ್ನ ಹಂಗೋಗುವ ಮುಂದಕ್ಕೆ.
ಇನ್ನು ಹಂಗೆ.
ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನೆಚ್ಚರಿಸುವ ಈ ನಿನ್ ಕನ್ಸನ್ನೆಯ ಕಪಟ ಮೋಸವನ್ನು ನಾನರಿಯದವನೆಂದು ಭಾವಿಸಿದೆಯಾ? ಬಳಿರೇ, ಏನಿದು ಕನ್ಸನ್ನೆಯ ಕಪಟ ಮೋಸ? ಬಳಿರೇ, ಏನಿದು ಕನ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮನಾದ ಶತ್ರುದಾಹ ಪ್ರಚಂಡ ರಕ್ತ ಕ್ರೋಡಿಯ ಹರಿಸೇ ಮೃತ್ಯು ತಾಂಡವ ಪ್ರಳಯ ನೃತ್ಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಲಾರ ರಣದೋಳ್ ಆಯುಧವಂ ಧರಿಸದಿರೇ, ರಣದೋಳ್ ಆಯುಧವಂ ಧರಿಸದಿರೆ ಪಾಂಡವರೆಂದು ಪಾಲಿಪೆಯೋ, ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ, ಆ, ಕೃಷ್ಣ, ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ, ಅದರಲ್ಲಿಯೂ ಪಾರ್ಥನಾದ ನಿನ್ನ ಪ್ರಾಣಸಖ. ಈಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ?
ಪರಮಾತ್ಮ,
ಆದರೂ ಬಾಧಕವಿಲ್ಲ.
ಡೈಲಾಗ್ ಮಿಸ್ ಆಯ್ತು ಸುಂದರ.
ಯುದ್ಧದಲ್ಲಿ ಆಯುಧಗಳನ್ನಿರಿದು ಯಾರ ಪಕ್ಷವೂ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದಿಯೇ, ಎಚ್ಚರಿಕೆ.
ಓಕೆ,
ಮತ್ತೆ ಸಮರಭೂಮಿಯಲ್ಲಿ ಸಂಧಿಸುತ್ತೇನೆ. ಆಗ ತೋರುವೆ ಆ ನಿನ್ನ ಏಳು ಅಕ್ಷೋಹಿಣಿ ಸೈನ್ಯದ ಬಲಾಬಲವನ್ನು.
ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ.
ಹಂಗೆ ಕರ್ಕೊಂಡು ಹೋಗ್ಬಿಡ್ರಿ. ಹ್ಞೂ,
ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು.
ಹೌದು.
ಆರ್ಯವರ್ತದ ಯೋಗಿಶ್ರೇಷ್ಠನು, ನನ್ನ ಪ್ರಾಣಸಖನು, ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ಪಕ್ಷವನ್ನು ವಹಿಸಿದನು.
ಯಾರು ಮಾಡ್ತೀರಿ ಇದ? ಯಾರು ಮಾಡ್ತೀಯಾ? ಸಾರ್ಥಕಿ ಸಾರ್ಥಕಿನಾ ಮಾಡ್ತೀಯಾ?
ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು.
ನಿಮ್ಮ ಅಪ್ಪ ಡೈಲಾಗ್ ಹೊಡಿತೀಯಾ? ಸಾರ್ಥಕಿ ಮಾಡಲೆ.
ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ.